Bilagi ತಾಲೂಕಿನಾದ್ಯಂತ ಸಡಗರ ಸಂಭ್ರಮದಿಂದ ಜರುಗಿದ ಮಕರ ಸಂಕ್ರಾಂತಿ ಹಬ್ಬ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಜನರು ಸುಕ್ಷೇತ್ರ ಚಿಕ್ಕಸಂಗಂಗೆ ತೆರಳಿ ಕೃಷ್ಣಾ ನದಿಯಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲ 7:30 ಗಂಟೆಯಾದರೂ ತಮಗೆ ಪುಣ್ಯ ದೊರೆಯಲಿ ಎಂದು ಭಗವಂತನ ನಾಮಸ್ಮರಣೆ ಮಾಡುತ್ತಾ ಎಳ್ಳು ಅರಿಶಿಣ ಹಚ್ಚಿಕೊಂಡು ಪುಣ್ಯ ಸ್ನಾನ ಮಾಡಿ ನಂತರ ಶ್ರೀ ಸಂಗಮೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸಿ ತಮ್ಮ ಭಕ್ತಿ ಪರಾಕಾಷ್ಠೆ ಮೆರೆದರು. ತಾವು ಮನೆಯಿಂದ ತಂದ ಪಂಚಭೋಷ ಆಹಾರ ಪದಾರ್ಥಗಳನ್ನು ತೆಗೆದುಕೊಂಡು ತಮ್ಮ ತಮ್ಮ ಬಂಧು ಬಾಂಧವರೊಂದಿಗೆ ಎಳ್ಳು ಬೆಲ್ಲವನ್ನ ಪರಸ್ಪರ ಹಂಚಿ ಕಹಿ ಘಟನೆಗಳನ್ನ ಮರೆತು ಸಿಹಿ ಹಾಗೆ ಇರೋಣವೆಂದು ಹೇಳಿ ಸಂಕ್ರಾಂತಿ ಹಬ್ಬದ ಊಟವನ್ನ ಸವೆದರು. ಈ ಕ್ಷೇತ್ರಕ್ಕೆ ಸಾವಿರಾರು ಭಕ್ತರು ಆಗಮಿಸಿದರು. Riyaz Attar, JK news Kannada, Bilagi. Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ವಿಶೇಷ ಬೀಳಗಿಯ ತಾಲೂಕಿನ ಸುಕ್ಷೇತ್ರವಾದಂಥ ಚಿಕ್ಕ ಸಂಗಮ ಕ್ಷೇತ್ರವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಮಕರ ಸಂಕ್ರಾಂತಿಯ ಶುಭಾಶಯಗಳು ಕೋರುತ್ತಾ ಚಿಕ್ಕ ಸಂಗಮದಲ್ಲಿ ಪವಿತ್ರವಾದಂಥ ಸ್ನಾನ ಮಾಡಿಕೊಂಡು ಎಲ್ಲ ಪುಣ್ಯವಾಗಲೆಂದು ಚಿಕ್ಕ ಸಂಗಮದಿಂದ ಹಾರೈಸುತ್ತೇನೆ.
ಸರ್, ತಮ್ಮ ಹೆಸರು ಸರ್?
ರಮೇಶ್ ಎಸ್ ಸಾರಾವರಿ, ಆರೋಗ್ಯ ಇಲಾಖೆ, ಬಾಗಲಕೋಟೆ.
Okay sir.
ಇಲ್ಲಿ ಸಹಸ್ರಾರು ಜನ ಬಂದು ಪವಿತ್ರವಾದಂಥ ಕೃಷ್ಣಾ ನದಿಯಲ್ಲಿ ಸ್ನಾನವನ್ನು ಮಾಡಿ ಇಲ್ಲಿ ಎಲ್ಲರೂ ಕೂಡ ಖುಷಿಯಿಂದ ದೇವಸ್ಥಾನದಲ್ಲಿ ಸಂಗಮೇಶ್ವರನ ದರ್ಶನವನ್ನು ಮಾಡಿ, ವಾಯುವಿಹಾರವನ್ನು ಮಾಡಿ, ಇಲ್ಲಿ ತಂದಂಥ ಭಕ್ಷ್ಯ ಭೋಜನಗಳನ್ನು ಸವಿದು ಪರಿಸರವನ್ನು ಇನ್ನಷ್ಟು ಸೌಂದರ್ಯವನ್ನು ಹೆಚ್ಚಿಸಲಿಕ್ಕೆ ಮತ್ತು ಇದರ ಆಕರ್ಷಣೆಯನ್ನು ಹೆಚ್ಚಿಸಲಿಕ್ಕೆ ಕಾರಣೀಕರ್ತರಾಗಿದ್ದಾರೆ. ಹಾಗೂ ಇಲ್ಲಿರ್ತಕ್ಕಂಥ ಹಸಿರು ವನ ಇನ್ನಷ್ಟು ವಿಜೃಂಭಿಸಬೇಕು. ಇಲ್ಲಿ ಪಕ್ಷಿಗಳು ಇನ್ನಷ್ಟು ಆಗುವ ಹಾಗೆ ಇನ್ನು ಇದರ ಮೂಲಭೂತ ಸೌಕರ್ಯಗಳನ್ನು ಹೆಚ್ಚಿಸಿದರೆ ಇನ್ನೂ ಕೂಡ ನಮ್ಮ ತಾಲೂಕಿನ ದೊಡ್ಡ ಕ್ಷೇತ್ರವಾಗಿ ಇದು ಪರಿವರ್ತನೆ ಆಗುತ್ತಾ ಅಂತ ನನ್ನ ಆಸೆ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.